ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಮ್ಮ ಪಾಪು ಹಾಯ್ ಮಾಡ್ಕೊತ ನಿಂತಾನ್ರಿ ಇಲ್ಲಿ. ಇವತ್ತು ನೋಡ್ರಿ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಮತ್ತು ಇವತ್ತೇನೈತ್ಲ, ಹುಣ್ಣಿಮೆ ಐತಿ ನೋಡ್ರಿ, ಬಡವರ ಭಾರತ ಹುಣ್ಣಿಮೆ ಅಂತಾರೆ, ಭಾರತ ಹುಣ್ಣಿಮೆ ಐತಿ. ಸೊ ಇದಕ್ಕೆಲ್ಲರೂ ಬಡವರ ಭಾರತ ಹುಣ್ಣಿಮೆ ಅಂತಾರೆ. ಇವತ್ತಿನ ದಿನ ಏನೇನಾಗ್ತದ ಸಾಯಂಕಾಲ ತನಕ ಎಲ್ಲನೂ ಶೇರ್ ಮಾಡ್ಕೊತೀನಿ. ಇವತ್ತಿನ ದಿನ ಹೆಂಗೆ ಹೋಗ್ತದೆ ಅಂತ ಹೇಳಿ ನಿಮ್ಮ ಜೊತೆ. ಸೊ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ನೋಡ್ರಿ, ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದದ. ಬೆಳಗ್ಗಿನ ಕೆಲಸ ಕಸ ಪರ್ಶಿ ಭಾಂಡೆ ತೊಳೆದು ಎಲ್ಲ ಆಗೈತಿ, ಬಟ್ಟೆ ತೊಳೆದೋದು, ಪೂಜಾನು ಮಾಡೀನಿ. ಸೊ ಎಲ್ಲ ಆಗೈತಿ ನೋಡ್ರಿ. ಇವತ್ತು ಬಡವರು ಭಾರತ ಹುಣ್ಣಿಮೆ ಅಂದೆಲ್ಲ, ಹಾಗಾಗಿ ಇವತ್ತು ಬ್ಯಾಳಿಗೆ ಹಾಕ್ಬೇಕು ನೋಡ್ರಿ, ಅಂದ್ರೆ ಹೋಳ್ಗೆ ಮಾಡಬೇಕು. ಆಲ್ಮೋಸ್ಟ್ ಇವತ್ತು ಎಲ್ಲರೂ ಹೋಳ್ಗೆ ಮಾಡ್ತಾರೆ ನೋಡ್ರಿ. ನಾ ಇವತ್ತು ಹೆಸರು ಬೇಳೆ ಪಾಯಸ ಮಾಡ್ಬೇಕಂತ ಅನ್ನಕತ್ತಿದ್ದೆ, ಬಟ್ ಇವತ್ತು ಹೋಳ್ಗೆನೇ ಮಾಡ್ಬೇಕು ನಾನು ಬ್ಯಾಳಿಗೆ ಹಾಕೀನಿ. ಸೊ ಒಳಗೆ ತೋರಿಸ್ತೀನಿ, ಒಳಗಡೆ ಹೋಗಿ ತೋರಿಸ್ತೀನಿ ನಿಮ್ಗೆ. ನಮ್ಮ ಪಾಪು ಏನೋ ಕಾರ್ಬಾರ್ ಮಾಡತ್ತಾನ್ರಿ ಇಲ್ಲಿ. ಒಂದಿನ ಜಳಕದೇನೂ ಇಲ್ಲ ನೋಡ್ರಿ, ಬುರ್ಷಿ ಅದ ನೀನ. ಹಾಯ್ ಮಾಡಪ್ಪು, ಹಾಯ್ ಮಾಡು, ಈ ಹಾಯ್ ಅನ್ಲ, ಎಷ್ಟು ಚಂದ ಹಾಯ್ ಅತ್ತನ್ರಿ. ಹಾಯ್ ಫ್ರೆಂಡ್ಸ್, ಹಾಯ್ ಮಾಡು, ಪಟ್ಟನೆ ಪಟ್ಟನೆ ಮಾಡು ಹಾಯ್. ಓಕೆ ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಅಂತೆಲ್ಲ ಶೇರ್ ಮಾಡ್ಕೊತೀನಿ. ಒಳಗಡೆ ಬ್ಯಾಳಿ ಕುದ್ಸಾಕಿಟ್ಟೀನಿ, ಕಡ್ಲಿ ಬ್ಯಾಳಿ ಹೋಳ್ಗೆ ಮಾಡೋಕೆ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಬ್ಯಾಳಿ ಕುದ್ಸಾಕಿಟ್ಟೀನಿ. ಬ್ಯಾಳಿ ಕುದ್ದಾವ ಆಲ್ರೆಡಿ. ಇದಕ್ಕೆ ಬೆಲ್ಲ ಹಾಕಿನಿ. ಈಗ ಇದೆಲ್ಲ ಆಗೈತ್ರಿ. ಈಗ ಇದನ್ನು ಬಂದ್ ಮಾಡ್ಬೇಕು. ಈಗ ಆರಾನ ಮಿಕ್ಸಿಗೆ ಹಾಕಬೇಕು. ಕರೆಂಟ್ ಒಂದು ಹೋಗ್ಬಿಟ್ಟಾವ ನೋಡ್ರಿ ಇದೇ ಟೈಮ್ ಒಳಗೆ. ಮತ್ತು ಇಲ್ಲಿ ನೋಡ್ರಿ, ನಮ್ಮ ಮನೆಯವ್ರು ಒಂದಿಷ್ಟು ಕಾಯಿಪಲ್ಲೆ ತೊಗೊಂಬಂದಾರ. ಇವತ್ತು ಚಪಾತಿ ಮಾಡ್ಬೇಕಲ್ರಿ, ಹಾಗಾಗಿ ಬೀನ್ಸ್ ತೊಗೊಂಬಂದಾರ ಅದ್ರ ಜೊತೆ. ಮತ್ತು ಕಾಯಿ ತೊಗೊಂಬಂದಾರೆ. ಆಲ್ರೆಡಿ ಒಂದು ಕಾಯಿ ಬಡ್ದೀನಿ, ಈಗ ಎರಡು ತೊಗೊಂಬಂದಾರ ಕಾಣ್ತದ. ಹಾಲಿನ ಪ್ಯಾಕೆಟ್ ತೊಗೊಂಬಂದಾರ. ನಮ್ಗೆ ಸಂತಿ ಇಲ್ಲೇ ಸಿಕ್ಬಿಡ್ತದೆ ನೋಡ್ರಿ. ದಿನ ಹೋಗೋ ಮುಂದೆ ಫ್ರೆಶ್ ತೊಗೊಂಬರ್ತಾರೆ. ಬರೋ ಮುಂದೆ ಬೆಳಗ್ಗೆ ಹೋಗಿರ್ತಾರೆ ಅವರು, ಬರೋ ಮುಂದೆ ತಂದು ಬಿಡ್ತಾರೆ. ನುಗ್ಗಿಕಾಯಿ ತಂದಾರ ನೋಡ್ರಿ ಸಾರು ಮಾಡಕ್ಕೆ. ಮತ್ತೇನೇನೋ ತೊಗೊಂಬಂದಾರ. ಇಲ್ಲಿ ಪಾಲಕ್ ತೊಗೊಂಬಂದಾರ. ಸೊ ಇವತ್ತು ಪಾಲಕ್ ಸಾರು ಮಾಡ್ತೀನಿ ರೀ, ಬ್ಯಾಳೆ ಸಾರು. ಕಟ್ಟಿನ ಸಾರು ಏನು ಮಾಡಲ್ಲ, ನಮ್ಮ ಮನೆ ಯಾರು ಕಟ್ಟಿನ ಸಾರು ತಿನ್ನಲ್ಲ. ನಿಂಬೆಹಣ್ಣು ತೊಗೊಂಬಂದಾರ ನೋಡ್ರಿ. ಮತ್ತು ಮೊಸರು ತೊಗೊಂಬಂದಾರ ನೋಡ್ರಿ. ಇದು ಸಂತಿ ಒಳಗಿನ ಮೊಸರು ಭಾಳ ಚಲೋ ಇರ್ತೈತೆ ರೀ. ಸ್ವಲ್ಪ ಹುಳಿ ಇರ್ತದೆ, ಬಟ್ ಪ್ಯೂರ್ ಅಲ್ರಿ ಇದು. ನಾವು ಅಂಗಡಿ ಒಳಗೇನು ತರ್ತೀವಲ್ಲ, ಅದು ಕೆಮಿಕಲ್ ಹಾಕಿರ್ತಾರೆ ಅದ್ರಾಗ, ಹುಳಿನೇ ಇರಲ್ಲ ಅದು ಒಟ್ಟು. ಇದು ನೋಡ್ರಿ ಪ್ಯೂರ್ ಮೊಸರು. ಪಾಲಕ ಎರಡು ಸೂಡ್ ತೊಗೊಂಬಂದಾರ ನೋಡ್ರಿ. ಮತ್ತು ಬದ್ನಿಕಾಯಿ ಇಷ್ಟು ತೊಗೊಂಬಂದಾರ. ಇವಾಗ ಬದ್ನಿಕಾಯಿ ಬೀನ್ಸ್ ಎರಡು ಪಲ್ಯ ಮಾಡ್ಬೇಕ್ರಿ, ಚಪಾತಿ ಮಾಡಬೇಕು, ಪಾಲಕ್ ಸಾರು. ಇವತ್ತು ಇಬ್ಬರು ಸ್ಪೆಷಲ್ ಗೆಸ್ಟ್ ಬರತ್ತಾರ. ಸ್ಪೆಷಲ್ ಅಂದ್ರೆ ಏನು, ಆಲ್ರೆಡಿ ಎಲ್ಲರೂ ನೋಡಿರ್ತೀರಿ ಅವ್ರಿಗೆ ಯಾವಾಗೂ. ಸಾಯಂಕಾಲ ಬರೋರ್ದಾರ. ಸೊ ಸ್ವಲ್ಪ ಎಲ್ಲ ಜಾಸ್ತಿನೇ ಮಾಡ್ತೀನಿ ಇವತ್ತು ಅಡ್ಗೆ. ನೋಡ್ರಿ, ಈಗ ಇಷ್ಟೆಲ್ಲ ಮಾಡಬೇಕು. ಚಪಾತಿ ಹಿಟ್ಟು ನಾದ್ಬೇಕ್ರಿ ಈಗ, ಹೋಳ್ಗೆ ಹಿಟ್ಟು. ಸೊ ಬರ್ರಿ, ಇನ್ನು ಎಲ್ಲ ಕೆಲಸ ಚಾಲು ಮಾಡೋಣ. ಟೈಮ್ ಆಲ್ರೆಡಿ ಭಾಳ ಆಗೈತಿ. ಈಗ ಇದನ್ನು ಬಂದ್ ಮಾಡಿ ಆರಕ್ಕೆ ಬಿಟ್ಟು ಆರಿಂದ ಮಿಕ್ಸಿ ಹಾಕ್ಬೇಕು ನೋಡ್ರಿ. ಕರೆಂಟ್ ಬೇರೆ ಹೋಗ್ಬಿಟ್ಟಾವ. ಮತ್ತು ಪೂಜಾನು ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಪೂಜಾ ಪೂರ್ತಿ ಎಲ್ಲ ಕತ್ಲಾಗ್ಬಿಟ್ಟೈತೆ ನೋಡ್ರಿ, ಕರೆಂಟ್ ಇಲ್ಲ. ಆಮೇಲೆ ಒಂದ್ಸಲ ತೋರಿಸ್ತೀನಿ ನಾನು ಕರೆಂಟ್ ಬರೋಣ. ಕಾಯಿನೂ ಹೊಡ್ದೀನಿ. ಇವಾಗ ಎಡಿ ಹಿಡಿಬೇಕ್ರಿ ಆಮೇಲೆ ಮಧ್ಯಾಹ್ನ ಮೇಲೆ. ಆ್ಯಕ್ಚುಲಿ ನಿನ್ನೆ ಬಂದಿತ್ತು ಹುಣ್ಣಿಮೆ, ಇವತ್ತು ಹೋಗ್ತೈತೆ ನೋಡ್ರಿ 4 ಗಂಟೆಗೆ. ಈಗ ಎಡೆ ಆಮೇಲೆ ಹೋಳ್ಗೆ ಅದು ಮಾಡಿಂದ ಎಡೆ ಹಿಡಿತೀನಿ. ಹೋಳ್ಗೆ ರೀ ಕಡುಬು ರೀ ಎರಡರಾಗ ಒಂದು ಮಾಡಬೇಕು. ನನಗೆ ಕಡುಬು ಅಷ್ಟು ಕರೆಕ್ಟಾಗಿ ಬರಲ್ಲ ನೋಡ್ರಿ. ಎಲ್ಲರಿಗೂ ಹೋಳ್ಗೆ ಬರಲ್ಲ ಥರ ನನಗೆ ಹೋಳ್ಗೆ ಬರ್ತದೆ, ಕಡುಬು ಬರಂಗಿಲ್ಲ ಅಷ್ಟು. ನೋಡ್ರಿ, ಈ ರೀತಿ ಪೂಜೆ ಮಾಡಿನ. ಕರೆಂಟ್ ಬಂದ್ಮೇಲೆ ಒಂದು ವಿಡಿಯೋ ತೋರಿಸ್ತೀನಿ ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ. ನೋಡ್ರಿ, ಇವಾಗ ಇಲ್ಲಿ ಹಿಟ್ಟು ನಾದ್ಬೇಕ್ರಿ. ಇದು ಮೈದಾ ಹಿಟ್ಟು ಆಮೇಲೆ ಗೋಧಿ ಹಿಟ್ಟು ಕೂಡಿಸಿ ನಾದ್ತೀನಿ ರೀ ಹೋಳ್ಗಿಗೆ. ಅಂದ್ರೆ ಹೋಳ್ಗೆ ಬರ್ತಾವೆ, ಇಲ್ಲಿಗೆ ಹರಿತಾವ. ಮೈದಾ ಹಿಟ್ಟು ಜಾಸ್ತಿ ಹಾಕ್ತೀನಿ ಸ್ವಲ್ಪ. ಆಮೇಲೆ ಈ ಕಡೆ ಗೋಧಿ ಹಿಟ್ಟು ಐತ್ರಿ ಚಪಾತಿ ಮಾಡಕ್ಕೆ, ಎರಡೂ ನಾದ್ಬೇಕು ಈಗ. ನಮ್ಮ ಪಾಪು ಜಳಕ ಮಾಡತ್ತ, ಅವ್ರ ಪಪ್ಪ ಜಳಕ ಮಾಡ್ಸತ್ತಾರೆ ನನ್ನ ಮಗನಿಗೆ. ಅವ ಹೊರಗಡೆ ಬಂದ್ಮ್ಯಾಗ ಅವನಿಗೆ ರೆಡಿ ಅದು ಮಾಡಿ ನೆಕ್ಸ್ಟ್ ನಾದ್ತೀನಿ. ಇಲ್ಲಿಕ ಅವ ಜಳಕ ಆಯ್ತಂದ್ರೆ ರೆಡಿ ಮಾಡ್ಬೇಕಲ್ಲ. ಇದು ಹಿಟ್ಟು ನಾದಕತ್ತೆ ಅಂದ್ರೆ ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ಇಲ್ಲಿ ಹಾಲು ಕಾಯ್ಸಕ್ಕೆ ಇಟ್ಟೀನಿ. ಮತ್ತು ಅಲ್ಲಿ ಹಿಟ್ಟು ನಾದಬೇಕು, ಮತ್ತು ಪಾಲಕ್ ಸಾರು ಎಲ್ಲ ಮಾಡ್ಬೇಕು. ಇವತ್ತಿನ ದಿನ ಏನೇನು ಆಗ್ತದ ಎಲ್ಲನೂ ಶೇರ್ ಮಾಡ್ಕೋತೀನಿ. ಭಾಳ ದಿವಸ ಆಯ್ತು ರೀ ನಾನು ಡೈಲಿ ವ್ಲಾಗ್ ಮಾಡಿರಲಿಲ್ಲ, ಶೇರ್ ಮಾಡ್ಕೊಳಕ್ಕೆ ಆಗಿದ್ದಿಲ್ಲ. ಸೊ ಇವತ್ತು ಡೈಲಿ ವ್ಲಾಗ್ ಶೇರ್ ಮಾಡ್ಕೊಳಕತ್ತೀನಿ. ಏನೇನು ಆಗ್ತದೆ ಎಲ್ಲನೂ ಇವತ್ತಿನ ದಿನ ಶೇರ್ ಮಾಡ್ಕೋತೀನಿ. ನೀವೆಲ್ಲರೂ ಜಾಸ್ತಿ ಹೇಳ್ತಿದ್ರಿ ನನಗೆ ಅವಾಗ ಅವಾಗ ಡೈಲಿ ವ್ಲಾಗ್ ಹಾಕ್ರಿ ಅಂತೇಳಿ. ಮದ್ವೆ ವೀಡಿಯೋಸೇ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು ಆ್ಯಕ್ಚುಲಿ. ನಿಮಗೂ ಗೊತ್ತಿರ್ತದ, ಅಪೇಕ್ಷಾ ಅಂದು ಮದ್ವೆ ವಿಡಿಯೋಸ್ ಹಾಕಕತ್ತಿದ್ದೆ, ಮತ್ತು ನಡು ಸ್ಟಾಪ್ ಮಾಡೀನಿ ನೋಡ್ರಿ ಈಗ. ಯಾಕತ್ತ ಅಂದ್ರೆ ಮದ್ವೆ ವಿಡಿಯೋಸ್ ಯಾಕೆ ಸ್ಟಾಪ್ ಮಾಡೀನಪ್ಪ ಅಂದ್ರೆ ಅವು ವಿಡಿಯೋಸ್ ಎಲ್ಲ ನನ್ನ ಹತ್ರ ಇಲ್ಲ ರೀ, ನಾ ವಿಡಿಯೋಗ್ರಾಫರ್ ಹತ್ರ ಅದಾವ. ಸೊ ಹಾಕಿಸ್ಕೊಂಬರಾಕಂತ ಹೋಗಿದ್ರು ನಿನ್ನೆ ನಮ್ಮ ಮನೆಯವರು. ಅವು ಒಂದು 2-3 ದಿವ್ಸ ಬಿಟ್ಟು ಬಾ ಅಂತ ಹೇಳಾರಂತ್ರಿ, ಹಾಗಾಗಿ ಅವು ಲೇಟ್ ಆಗಾಕತೈತೆ ನೋಡ್ರಿ. ಈಗ ಅಪೇಕ್ಷನ್ ಮದ್ವೆ ಆಗಿಂದ ಇನ್ನೊಬ್ರು ನಮ್ಮ ಮೈದ್ನ ಅದಾರ, ಅವ್ರದ್ದು ಮದ್ವೆ ವಿಡಿಯೋಸ್ ಅದಾವ ರೀ. ಭಾಳ ಇಂಟ್ರೆಸ್ಟಿಂಗ್ ಅದಾವ ಎಲ್ಲ ವಿಡಿಯೋಸು. ಬಟ್ ಹಾಕಕ್ಕೆ ನೋಡ್ರಿ ಟೈಮ್ ಕೂಡಿ ಬರವಲ್ತು. ಆದಷ್ಟು ಒಂದು 2-3 ದಿವ್ಸ ತಡೀರಿ ಅಂದಾರತ್ತ. ಸೊ ಅದಾಗನ ಮದ್ವೆ ವಿಡಿಯೋಸ್ ಕಂಟಿನ್ಯೂ ಮಾಡ್ತೀನಿ. ಅದ್ರ ಜೊತೆಗೆ ಡೈಲಿ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೋತೀನಿ ನೋಡ್ರಿ. ಇವತ್ತು ಭಾರತ್ ಹುಣ್ಣಿಮೆ ಐತಿ, ಸೊ ನಮ್ಮ ರೂಟೀನ್ ಯಾವ ಥರ ಇರ್ತದೆ, ಅಡುಗೆ ಏನೇನು ಮಾಡ್ತೀನಿ ಎಲ್ಲನೂ ಶೇರ್ ಮಾಡ್ಕೋತೀನಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಪಾಪನ ಬುಷ ಆಯಿತು, ಅವ್ರ ಪಪ್ಪ ಜಳಕ ಮಾಡಿ ಕಳ್ಸಿದ್ರು. Hi hi friends. ಈಗ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ ನೋಡ್ರಿ ಅವನಿಗೆ. ಅಳ್ತಾನ, ಒಟ್ಟ ರೆಡಿ ಮಾಡಿಸ್ಕೊಳಲ್ಲ, ಕಾಡಿಗೆದು ಹಚ್ಚಿಸ್ಕೊಳಂಗೇ ಇಲ್ಲ. ಹೆಂಗ ಹೆಂಗದ ಹೆಂಗದ ಹೆಂಗೆ ತೋರ್ಸು. ಅಷ್ಟು ಕಾಡ್ತಾನ ನೋಡ್ರಿ, ಒಟ್ಟ ರೆಡಿ ಆಗಾಕ ಬಿಡಂಗೆ ಇಲ್ಲ ರೆಡಿ ಮಾಡಾಕ. ನೀನು ರೆಡಿ ಆತ ಇಲ್ಲ? ಹಾಂ, ರೆಡಿ ಆತಿವಲ್ಲೇ? ಹ್ಞೂ, ರೆಡಿ ಆಗುನ್ ಬಾಪ. ರೆಡಿ ಮಾಡ್ಲಾ ನಿಂಗೆ? ಪಟ್ಟನೆ ಬುರ್ ಹೋಗುನ್ ನಾವು. ಹ್ಞೂ, ಬುರ್ ಹೋಗುನ್, ಬುರ್ ಬರ್ತೀವಲ್ಲೇ? ಬುರ್ ಬರ್ತೀವಲ್ಲಿ ಅಲ್ಲೇ? ನೋಡ್ರಿ ಫ್ರೆಂಡ್ಸ್, ನಮ್ಮ ಪಾಪು ಫೈನಲಿ ರೆಡಿ ಆದ. ಗುದ್ದಾಡ್ ಗುದ್ದಾಡ್ ಸಾಕಾಯ್ತು ಅವ್ನಿಗೆ ರೆಡಿ ಮಾಡಕ್ಕೆ. ದಿನ ಹಂಗೆ ಮಾಡ್ತಾನೆ ರೀ, ಒಟ್ಟ ರೆಡಿ ಆಗಕ್ಕೆ ಒಲ್ಲೆತ್ತಾನ. ಹಾಂ, ಹಾಯ್. it ready ಆಗಕ್ಕೆ ಇಷ್ಟು ದಿಮಾಕ್ ಮಾಡ್ತಾನೆ ರೀ, ಒಟ್ಟ ರೆಡಿ ಆಗಕ್ಕೆ ಬ್ಯಾಡತ್ತಾನ. ಪೌಡ್ರ್ ಹಚ್ಬಾರ್ದು ಅವನಿಗೆ, ಕ್ರೀಮ್ ಹಚ್ಚಬಾರ್ದು. ನೋಡಲ್ಲಿ ಅದು ಬ್ಯಾಟ್ ಯಾರು ಹೋಗದಾರಲ್ಲಿ, ಎಲ್ಲ ಬ್ಯಾಟ್ ಯಾರು ಹೋಗದಾರಲ್ಲಿ. ಇಲ್ಲಿ ಇವೆಲ್ಲ ಸಾಮಾನು ತೋತಾನ್ರಿ, ಹೋಗಿ ಅಲ್ಲಿ ಒಳಗೆ ಹಾಕ್ಬಿಡ್ತಾನ. ದಿನ ಕಿತಾಪತಿ ಕೆಲಸ ಮಾಡ್ತಾನೆ ನೋಡ್ರಿ. ಇಲ್ಲಿ ಏನಾರ ಒಂದು ಉಳಿಸ್ಕೊಡಲ್ಲ, ಪಲಂಗ್ ಮ್ಯಾಗ ಏನಾರ ಇದ್ರ ಒಯ್ದಲ್ಲಿ ಸಂದೆ ಹಾಕ್ಬಿಡ್ತಾನೆ, ಕೆಳಗೆ ಬಿದ್ದು ಬಿಡ್ತಾವ. ನಾವು ಮತ್ತೆಲ್ಲ ಪಲಂಗ್ ಸರಿಸಿ ತಗೋಬೇಕು ನೋಡ್ರಿ. ಇಟ್ಟು ಕಿತ್ತಿ ಬಿ ಮಾಡ್ತಾನೆ ದಿನ ಮನ್ಯಾಗ ಕೂತು. ನಿದ್ದಿಗೆ ಬಂದಾನ್ರಿ ಈಗ ಅವ, ಮಲ್ಗಿಸ್ತೀನಿ. ಕರೆಂಟ್ ಒಂದು ಹೋಗ್ಬಿಟ್ಟಾವ, ಸೆಕೆಯೊಳಗೆ ಮಲ್ಕೊಳ್ಳೋದು ಇಲ್ಲವ. ಇನ್ನು ಅಡ್ಗೆ ಕೆಲಸ ನೋಡ್ರಿ, ಮನ್ಯಾಗ ಕೂತದ ಅಡ್ಗೆ ಮಾಡ್ತೀನಿ, ಭಾಳಷ್ಟು ಅಡ್ಗೆ ಐತಿ ಎಲ್ಲ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾ ಪಾಲಕ್ ಸಾರು ಮಾಡೋದು ಹೆಂಗಂತ ತೋರಿಸ್ಕೊಡತ್ತೀನಿ. ಪಾಲಕ್ ಸಾರು ಮತ್ತು ನುಗ್ಗಿಕಾಯಿ ಎಲ್ಲ ಹಾಕಿ ಯಾವ ರೀತಿಯಾಗಿ ಗಟ್ಟಬೇಳೆ ಅಂತೀವಿ ಅದನ್ನು ಮಾಡೋದು ಹೆಂಗೆ ತೋರಿಸ್ತೀನಿ ನಿಮಗೆ. ನನ್ನ ವೇ ಒಳಗೆ ನಾ ಯಾವ ರೀತಿ ಮಾಡ್ತೀನಿ ಅದನ್ನು ತೋರಿಸ್ತೀನಿ ನಿಮಗೆ. ಈಗ ಇದು ನೋಡ್ರಿ, ಒಂದು ಪಾಲಕ್ ಪೂರ್ತಿ ಒಂದು ಸೂಡು ಅಂದ್ರೆ ಒಂದು ಕಟ್ ಪಾಲಕ್ ಪೂರ್ತಿ ಕಟ್ ಮಾಡಿ ತೊಳ್ಕೊಂಡಿನಿ. ಇವಾಗ ಇದಕ್ಕೆ ತೊಗರಿಬೇಳೆ ಹಾಕ್ತೀನಿ ನೋಡ್ರಿ.
ನಾವು ಗಟ್ಟಿಬೇಳೆ ಮಾಡತ್ತಿದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ ತೊಗರಿಬೇಳೆ, ಅಂದ್ರೆ ಗಟ್ಟಿ ಆಗ್ತದೆ. ನೋಡ್ರಿ, ಇವಾಗ ತೊಗರಿಬೇಳೆ ಹಾಕೊಂಡಿನಿ. ಸ್ವಲ್ಪ ಜಾಸ್ತಿ ಹಾಕೊಂಡ್ವಿ ಅಂದ್ರೆ ಗಟ್ಟಿ ಆಗ್ತದೆ, ಚಲೋ ಗಟ್ಟಿಬೇಳೆ ಮಸ್ತ್ ಹತ್ತೈತ್ರಿ. ಇವಾಗ ಇದನ್ನು ಈಗ ತೊಳ್ಕೊಂಬಿಡ್ತೀನಿ. ಆಗಳೇ ಒಂದು ಸಲ ತೊಳ್ಕೊಂಡಿನಿ, ಈಗ ತೊಗರಿಬೇಳೆ ಹಾಕಿ ತೊಳ್ಕೊಂಬಿಡ್ತೀನಿ ಇದನ್ನು. ನೋಡ್ರಿ, ಇವಾಗ ಇದನ್ನು ತೊಳ್ಕೊಂಡೆ ಒಂದು ಸಲ ತೊಗರಿಬೇಳೆ ಹಾಕಿ. ಆಮೇಲೆ ಇದಕ್ಕೆ ಏನೈತಲ್ಲ ಟೊಮೆಟೊ ನೋಡ್ರಿ, ಒಂದು 4 ಟೊಮೆಟೊ ಕಟ್ ಮಾಡ್ಕೊಂಡಿನಿ ದೊಡ್ಡ ಟೊಮೆಟೊ. ಎಷ್ಟು ಹಾಕ್ತೀವಲ್ಲ ಅಷ್ಟು ರುಚಿ ಆಗ್ತೈತೆ ರೀ ಸಾರು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡಿನಿ, ತೊಳ್ಕೊಂಡು ಇಟ್ಕೊಂಡಿನಿ. ಇವಾಗ ಇದನ್ನು ಹಾಕಿಬಿಡ್ತೀನಿ. ಟೊಮೆಟೊ ಸ್ವಲ್ಪ ಜಾಸ್ತಿನೇ ಹಾಕೋರು ನೀವು, ಮಸ್ತ್ ಆಗ್ತದೆ ಗಟ್ಟಿ ಬ್ಯಾಳಿ. ಮತ್ತು ಇದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಹಾಕೊಂಬಿಡ್ತೀನಿ ರೀ. ಇವಾಗ ಇಷ್ಟು ಹಾಕಿ ಇದನ್ನು ಎಷ್ಟು ಹಿಡಿತದಲ್ಲ ನೀರು ಅಷ್ಟು ಹಾಕಿ ಸೀಟಿ ಹೊಡ್ಸೋಣ್ರಿ ಒಂದು 5-6 ಸೀಟಿ. ಫುಲ್ಲು ಮೆತ್ತಗೆ ಹಣ್ಣು ಕುದಿಬೇಕ್ರಿ ಬ್ಯಾಳಿ, ಅಂದ್ರೆ ಮಸ್ತ್ ಆಗ್ತದೆ ಸಾರು. ಇವಾಗ ನಾ ಇದಕ್ಕೆ ನೀರು ಹಾಕಿ ಸೀಟಿ ಹೊಡ್ಯಾಕೆ ಇಡ್ತೀನಿ. ನೋಡಿರಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಟ್ಕೊಂಡಿನಿ, ಒಂದು 5-6 ಸೀಟಿ ಹೊಡಿಲಿದು. ಅಷ್ಟೊತ್ತಿಗೆ ನಾ ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಇದು ನುಗ್ಗಿಕಾಯಿ ಒಂದು ಕಟ್ ಮಾಡಿ ಕುದಿಯಾಕೆ ಇಡಬೇಕು, ಸಾರೊಳಗೆ ಹಾಕ್ಬೇಕು ರೀ ಇದು. ಅದರೊಳಗೆ ಕುದಿಸ್ಬೇಕಂದೆ, ಬಟ್ ಭಾಳ ಹಣ್ಣು ಕುದ್ದು ಒಡೆದು ಬಿಡ್ತಾವ್ರೆಲ್ಲ, ಹಾಗಾಗಿ ಇದು ಸಪ್ರೇಟಿಗೆ ಕುದಿಸ್ತೀನಿ ಕಟ್ ಮಾಡಿ. ಮತ್ತು ಬೀನ್ಸ್ ಪಲ್ಯ, ಬದ್ನಿಕಾಯಿ ಪಲ್ಯ ಎರಡೂ ಮಾಡ್ಕೋಬೇಕು. ಈ ಸೀಟಿ ಆಗೋ ತನಕ ಇದೆಲ್ಲ ಮಾಡ್ಕೊಂಬಿಡ್ತೀನಿ ನಾನು. ನಾಷ್ಟ ಅಂತೂ ಆಗೈತಿ ಈಗ, ನಮ್ಮ ಪಾಪಂದು ಆಗೈತೆ ರೀ ನಾಷ್ಟ. ಇವಾಗ ಅವನಿಗೊಮ್ಮೆ ಊಟ ಮಾಡಿಸ್ತೀನಿ ಹೋಳ್ಗೆ ಅದು ಮಾಡಿ. ಅಂದ್ರೆ ನೋಡ್ರಿ, ನಮ್ಮ ಸಾಹೇಬ್ರು ಒಳಗೆ ಹೊರಗೆ ಒಳಗೆ ಹೊರಗೆ ಅಡ್ಡಾಡತ್ತಾರ. ಏನಪ್ಪು, ಏನು ಬೇಕು? ಹಾಂ ಹಾಂ, ಬೇಡಪ್ಪ. ಅವನಿಗೆ ಸ್ಟ್ರಾಬೆರಿ ಬೇಕಾಗ್ಯಾವ್ರಿ ಈಗ. ಸ್ಟ್ರಾಬೆರಿ ಇಲ್ಲದಾವ, ಇಲ್ಲದಾವ, ಕೊಡ್ತೀನಿ, ಮುಚ್ಚು. ಹ್ಞೂ, ಮುಚ್ಚು. ನೋಡಿ, ಅವನಿಗೆ ಸ್ಟ್ರಾಬೆರಿ ಬೇಕಾಗ್ಯಾವ. ಅವನಿಗೆ ಹಣ್ಣಂದ್ರೆ ಭಾಳ ಇಷ್ಟ. ಅವ್ರ ಪಪ್ಪ ದ್ರಾಕ್ಷಿ, ಮೋಸಂಬಿ, ಸ್ಟ್ರಾಬೆರಿ ಎಲ್ಲ ತಂದಿಟ್ರೆ ಇವಾಗ ಇದು ಬೇಕು. ತಡಿ, ತೊಳೆದು ಕೊಡ್ತೀನಿ. ಬೇಕು ನೋಡ್ರಿ ಅವನಿಗೀಗ. ಹಣ್ಣು ಮ್ಯಾಗ ಭಾಳ ಪ್ರೀತಿ ಐತ್ರಿ ಅವನಿಗೆ. ತಡಿ ಅಪ್ಪತ್ ಕೊಡ್ತೀನಿ ಹಣ್ಣಂದು. ಹಿಡಿ. ಹ್ಞೂ, ತಗೋ, ಹೊರಗೆ ಹೋಗಿ ತೊಗೊಂಡ ಅಪ್ಪು, ಹೊರಗೆ ಹೋಗ್ತೀನಮ್ಮ.
ಇಲ್ಲಿ ಇವಾಗ ನಾನು ಪಲ್ಯ ಒಗ್ಗರಣೆ ಹಾಕೊಳಕತ್ತೀನಿ ನೋಡ್ರಿ. ಎರಡೂ ಕಡೆ ಕಡೆ ಇಟ್ಟೀನಿ, ನೋಡ್ಬೋದು ನೀವು. ಅಂದರೆ ಎರಡೂ ಕಡೆ ಒಗ್ಗರಣೆ ಹಾಕೊಳಕತ್ತೀನಿ. ಒಂದು ಕಡೆ ಬೀನ್ಸ್ ಪಲ್ಯಕ್ಕೆ, ಇನ್ನೊಂದು ಕಡೆ ಬದ್ನಿಕಾಯಿ ಪಲ್ಯಕ್ಕೆ. ಸೊ ಎರಡೂ ಸೇಮ್ ಪ್ರೊಸೀಜರ್ ಇರ್ತೈತೆ ನೋಡ್ರಿ. ಇವಾಗ ಬೀನ್ಸ್ ಎಲ್ಲ ಚಂದಾಗ ಹುರ್ಕೊಂಡು ನಾನು ಹುರ್ಕೊಂಡು ಒಗ್ಗರಣೆ ಹಾಕೊಳಕತ್ತೀನಿ. ಬದ್ನಿಕಾಯಿ ಮತ್ತು ಬೀನ್ಸಿಗೆ ಎರಡೂ ಸೇಮ್ ಒಗ್ಗರಣೆನೇ ರೀ. ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲನೂ ಸೇಮೇ. ಬಟ್ ಬದ್ನಿಕಾಯಿ ಒಳಗೆ ಶೇಂಗಾ ಪುಡಿ ಹಾಕಂಗಿಲ್ಲ ರೀ. ಬೀನ್ಸ್ ಒಳಗೆ ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಅಂತಾರಲ್ಲ, ಅದನ್ನು ಹಾಕ್ತೀನಿ, ಟೇಸ್ಟ್ ಬರ್ತದೆ. ಬದ್ನಿಕಾಯಿಗೂ ಹಾಕ್ಬೋದು, ಬದ್ನಿಕಾಯಿಗೂ ಹಾಕ್ತಾರೆ ಆ್ಯಕ್ಚುಲಿ ಅದನ್ನು. ನಾ ಇವತ್ತು ಹಾಕಾಕತ್ತಿಲ್ಲ, ಯಾಕಂದರೆ ಎರಡೂ ಸೇಮ್ ಟೇಸ್ಟ್ ಆಗಿಬಿಡ್ತದೆ ಅಂತ ಹೇಳಿ ನಾ ಹಾಕಾಕತ್ತಿಲ್ಲ ನೋಡಿರಿ. ಮತ್ತು ಬದ್ನಿಕಾಯಿ ಒಳಗೆ ಹಾಕೋರು ಬೆಲ್ಲನೂ ಹಾಕ್ತಾರೆ. ನಮಗೆ ಸ್ವೀಟ್ಸ್ ಇರಂಗಿಲ್ಲ, ಹಂಗಾಗಿ ಬೆಲ್ಲ ಹಾಕಲ್ಲ.
ನೋಡಿ, ಏನದು? ಏನಿದು? ಹ್ಞೂ, ಬಾಯ್ ಎಲ್ಲ. Hi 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 friends, hi friends. ಓ ಮಮ್ಮಮ್ಮ, ಬಾಬು ಮಮ್ಮ ಬೇಕಾದ್ರೆ ಹಸು ಆಗೈತಿ ಈಗ. ಹಸು ಆಗೈತಲ್ಲಪ್ಪು.
ಇವಾಗ ಎರಡೂ ಕಡೆನೂ ಪಲ್ಯ ಮಾಡ್ಕೊಂಬಿಟ್ಟೆ ಅಂದ್ರೆ ಪಟ ಪಟ ಮುಗಿದು ಬಿಡ್ತದೆ ನೋಡ್ರಿ. ಅದಾದಮೇಲೆ ಅನ್ನಕ್ಕೆ ಕುಕ್ಕರ್ ಇಟ್ಬಿಡ್ತೀನಿ. ಲಾಸ್ಟ್ ಒಳಗೆ ಹೋಳ್ಗೆ ಚಪಾತಿ ಮಾಡ್ಕೊಂಡ್ರಾಯ್ತಂತ ಪಲ್ಯ ಎರಡೂ ಮುಗಿಸ್ಕೊಳಕತ್ತೀನಿ ನೋಡ್ರಿ. ಎರಡು ಕಡೆ ಇಟ್ಟರೆ ಜಲ್ದಿನೇ ಆಗ್ಬಿಡ್ತದೆ ನೋಡ್ರಿ ಪಲ್ಯ ಅದೆಲ್ಲ. ಆಮೇಲೆ ದೇವ್ರಿಗೆ ಎಡೆ ಹಿಡಿದು ಪಾಪುಗೆ ಊಟ ಅದು ಮಾಡ್ಸೋದಿರ್ತದೆ. ನಾ ಇವಾಗ ಡೈಲಿ ವ್ಲಾಗ್ಸ್ ಮಾಡಾಕತ್ತೀನಿ. ಹೆಂಗೆ ಅನ್ಸಾಕತ್ತಾವ ನಿಮ್ಗೆ ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮತ್ತು ಯಾವ ರೀತಿಯಾದಂಥ ವಿಡಿಯೋಸ್ ನೋಡೋಕೆ ಎಲ್ಲರೂ ಇಷ್ಟಪಡ್ತೀರಿ ಅಂತೇಳಿ ಅದನ್ನು ಕಮೆಂಟ್ ಮಾಡಿರಿ ನನಗೆ. ಮತ್ತು ಏನಾದರೂ ತಪ್ಪಾಗಿ ಮಾತಾಡಿದ್ದೆ ಅಂದ್ರೂ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ ನನಗೆ, ನಾನು ತಿದ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಆದಷ್ಟು ಜಲ್ದಿನ ನಾನು ಅಡುಗೆ ಮನೆ ಮೇಕ್ ಓವರ್ ಮಾಡೋದೈತೆ ನೋಡ್ರಿ, ಭಾಳ ದಿವಸದಿಂದ ಐತಿ, ಟೈಮ್ ಸಿಗವಲ್ತಾಗೈತಿ. ಹಾಗಾಗಿ ಆದಷ್ಟು ಜಲ್ದಿನ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲನೂ ತಂದಿಟ್ಟೀನಿ ಆಲ್ರೆಡಿ. ಮೀಶೋ ಒಳಗೆ ಪ್ರಾಡಕ್ಟ್ಸ್ ಅದು ಏನೇನು ತಂದೀನಿ ಅಂತ ಎಲ್ಲನೂ ನಾನು ನಿನ್ನೆ ವಿಡಿಯೋ ಒಳಗೆ ಹಾಕೀನಿ. ಹೋಗಿ ಯಾರಾದರೂ ನೋಡಿರಲಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡಿರಿ.
ಮತ್ತು ಈ ಭಾರತ್ ಹುಣ್ಣಿಮೆಗೆ ನೋಡ್ರಿ, ಎಂಥ ಕಡು ಬಡವ್ರು ಇದ್ರೂ ಒಂದು ಸ್ವಲ್ಪರೇ ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡ್ಬೇಕಂತ ನೋಡ್ರಿ. ಆದರೆ ಹಿಂದಿನ ಸತ್ಯ ಏನೋ ನನಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ಎಲ್ಲರೂ ಹೇಳ್ತಾರೆ ನೋಡ್ರಿ, ಹಿರಿಯರಾದರೂ ಇದೇ ಹೇಳ್ತಿದ್ರು, ಭಾರತ್ ಹುಣ್ಣಿಮೆ ಬಡವರು ಭಾರತ್ ಹುಣ್ಣಿಮೆ ಅದಕ್ಕೆ ಅಂತಾರತ್ತ. ಸ್ವಲ್ಪರೇ ಬ್ಯಾಳಿಗೆ ಹಾಕಿ ಎಲ್ಲರ ಮನೆ ಒಳಗೂ ಹೋಳ್ಗೆ ಮಾಡ್ತಾರೆ ಇವತ್ತಿನ ದಿನ. ನೋಡ್ರಿ ಫ್ರೆಂಡ್ಸ್, ಈಗ ಬದ್ನಿಕಾಯಿ ಪಲ್ಯ ಆಮೇಲೆ ಬೀನ್ಸ್ ಪಲ್ಯ ಮಾಡಕ್ಕೆ ಇಟ್ಟೀನಿ. ಇವಾಗ ನೆಕ್ಸ್ಟ್ ಸಾರು ಒಗ್ಗರಣೆ ಹಾಕಿ ಅನ್ನಕ್ಕಿಟ್ಟು ಹೋಳ್ಗೆ ಮಾಡೋದು ಅಷ್ಟೇ. ಅಡುಗೆ ಎಲ್ಲ ಮುಗೀತ್ರಿ, ಆಲ್ಮೋಸ್ಟ್ ಕಂಪ್ಲೀಟ್ ಆಗೈತಿ. ಸಾರು ಏನು ಜಲ್ದಿನೇ ಆಗ್ಬಿಡ್ತದೆ. ನಾ ಸಾರು ರೆಸಿಪಿ ತೋರ್ಸಾತೀನಿ ನಿಮಗೆ, ಗಟ್ಟಿಬ್ಯಾಳಿ. ಸೊ ಅದು ತೋರಿಸ್ತೀನಂತ ಸೀಟಿ ಹೋಗೋ ಸಲುವಾಗಿ ಇಟ್ಟಿದ್ದೆ. ಹಾಂ, ಬಾಯ್ ಮಾಡು. ಹ್ಞೂ ಮಾಡು, ಬಾಯ್ ಅಲ್ಲಪ್ಪು. ಹಾಯ್ ಹಾಯ್ ಬಾಯ್ ಹಾಯ್. ಮಾತಾಡಕ್ಕೆ ಬರತ್ತದ್ರಿ, ಅದೇ ಚಾಲು ಮಾಡ್ಬಿಡ್ತಾನೆ. ಮೊಬೈಲ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ಹಾಯ್ ಬಾಯ್ ಅಂತ. ಇವಾಗ ಅವನಿಗೆ ನೋಡ್ರಿ ಫ್ರೆಂಡ್ಸ್, ಬ್ಯಾಳಿ ಫುಲ್ ಹಣ್ಣು ಕುದೈತೆ ನೋಡ್ರಿ. ನಾಗಾಳೆ ಪಾಲಕ ಟೊಮೆಟೊ ಹಾಕಿ ಕುದಾಕಿಟ್ಟಿದ್ದೆಲ್ಲ ಕುದ್ದೈತಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಹಾಕೊಂಡು ಕಟ್ಕೋತೀನಿ ರೀ ಇದನ್ನು ಫಸ್ಟ್ ಕಡ್ಗೋಲ್ಲಿ. ಈ ಕಡ್ಗೋಲಿ ಇದನ್ನು ಸಣ್ಣಗೆಲ್ಲ ಕಟ್ಕೋತೀನಿ ರೀ. ಫಸ್ಟ್ ಸಪ್ಪನ್ ಸ್ವಲ್ಪ ತೆಗಿತೀನಿ ನಾನು ನನ್ನ ಮಗನಿಗೆ, ಆಮೇಲೆ ಖಾರ ಹಾಕಿ ಮತ್ತೊಮ್ಮೆ ಕಟ್ಟಿತೀನಿ. ನೋಡಿರಿ, ಇವಾಗ ಕಡ್ಗೋಲಿ ಸಣ್ಣಗೆಲ್ಲ ಬ್ಯಾಳೆ ಕಟ್ಕೊಂಡೆ. ಇವಾಗ ಇದನ್ನು ನನ್ನ ಮಗನಿಗೆ ಸ್ವಲ್ಪ ತೆಗಿತೀನಿ ರೀ ಸಪ್ಪಂದು. ಅವನಿಗೆ ಒಂದು ಕೆಂಪು ಮೆಣಸಿನ್ಕಾಯಿ ಹಾಕಿ ಬೇರೆ ಒಗ್ಗರಣೆ ಹಾಕಬೇಕು. ಇವಾಗ ಇದಕ್ಕೆ ನಾನು ಮಸಾಲೆ ಖಾರ ಹಾಕಿ ಇನ್ನೊಮ್ಮೆ ಕಟ್ಕೋತೀನಿ ರೀ ಎಲ್ಲ. ನೋಡಿರಿ, ಇದು ಮಸಾಲೆ ಖಾರ ಐತಿ. ಫುಲ್ ಎಲ್ಲ ಮಸಾಲೆ ಮಸ್ತಾಗಿತ್ರಿ ಮಸಾಲೆ ಖಾರ ರೀ. ಮಮ್ಮಿ ಕುಟ್ಟಿಸ್ ಕಳ್ಸ್ಯಾರ.
ಇದನ್ನ ಈಗ ಕಟ್ಟಿತೀನಿ. ಮತ್ತು ನುಗ್ಗೆಕಾಯಿನೂ ಕುದಿಸಿಟ್ಟಿನಿ ನೋಡ್ರಿ. ನುಗ್ಗೆಕಾಯಿನೂ ಕುದ್ದಾವ. ಸೊ ಒಗ್ಗರಣೆ ಹಾಕೋದು ಹೆಂಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಒಂದಿಷ್ಟು ಎಣ್ಣೆ ಹಾಕಿ ಇಟ್ಟಿನಿ ಈಗ ಕಾಯಕ. ನಾ ಜರ್ಮನಿ ಬೊಗಣಿ ಒಳಗೆ ಮಾಡ್ತೀವಿ ನೋಡ್ರಿ ನಾವಂತರೂ ಸಾರು. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಜಾಸ್ತಿ ಜರ್ಮನಿ ಬೊಗಣಿನೇ ಯೂಸ್ ಮಾಡ್ತಾರೆ. ಇದ್ರೊಳಗೆ ಟೇಸ್ಟ್ನೂ ಆಗ್ತದೆ ಅಡ್ಗೆ. ಮತ್ತು ಈ ಕಡೆ ಎಲ್ಲ ಬದ್ನಿಕಾಯಿ ಪಲ್ಯ ಮತ್ತು ಬೀನ್ಸ್ ಪಲ್ಯನ ರೆಡಿ ಆಗೈತಿ. ಇವಾಗ ಎಣ್ಣೆ ಕಾಯ್ದಿಂದ ಇದಕ್ಕೆ ಸಾಸ್ವೆ ಜೀರಿಗೆ ಹಾಕ್ಬೇಕು ನೋಡ್ರಿ. ನೋಡ್ರಿ, ಇದು ಸಾಸ್ವೆ ಚಟ್ಪಟ್ ಅಂದ ಗಪ್ಪಾಗಿಂದ ಜೀರಿಗೆ ಹಾಕೋತೀನಿ ಒಂದು ಸ್ವಲ್ಪ. ಇವಾಗ ನೆಕ್ಸ್ಟ್ ನೋಡ್ರಿ, ಒಂದು ಬೆಳ್ಳುಳ್ಳಿ ಸುಲಿದು ಜಜ್ಕೊಂಡಿನಿ ರೀ, ಇಷ್ಟು ಅವಳ ಜವಳ ಜಜ್ಕೊಂಡಿನಿ. ಮತ್ತು ಒಂದೆರಡು ಕಡ್ಡಿ ಕರಿಬೇವು. ಈ ಎಣ್ಣೆ ಒಳಗೆ ಏನೈತಲ್ರಿ, ಒಂದು ಸ್ವಲ್ಪ ಇಂಗಿನ ಪೌಡ್ರ್ ಹಾಕ್ಬೇಕು ನೋಡ್ರಿ. ಸಾರು ಮಾಡುವಾಗ ನಾವು ಡೈಲಿ ಇಂಗಿನ ಪೌಡ್ರ್ ಹಾಕ್ಬೇಕ್ರಿ, ಹೆಲ್ತಿಗೂ ಚಲೋ, ಡೈಜೆಷನ್ನು ಆಗ್ತದೆ, ಟೇಸ್ಟ್ನು ಮಸ್ತ್ ಆಗ್ತದೆ ನೋಡ್ರಿ. ಇಷ್ಟು ಒಗ್ಗರಣೆ ಹಾಕಿದ್ರೆ ಮುಗೀತು. ನೆಕ್ಸ್ಟ್ ನಾವೇನು ಕಟ್ಕೊಂಡಿವಲ್ಲ ಬ್ಯಾಳಿ, ಅದನ್ನು ಹಾಕ್ಬಿಡೋದ್ರಿ. ನೋಡ್ರಿ, ಅದು ಕುಕ್ಕರ್ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಅಳಗ್ಯಾಡ್ಸಿ ಮತ್ತಿಷ್ಟು ಹಾಕಾಕತ್ತೀನಿ. ಇದು ಸ್ವಲ್ಪ ಗಟ್ಟಿನೇ ಇರ್ಬೇಕು ನೋಡ್ರಿ, ಸಾರ ಗಟ್ಟಿಬ್ಯಾಳಿ ಐತಲ್ಲ ಹಾಗಾಗಿ. ಮತ್ತು ಇವಾಗ ನೆಕ್ಸ್ಟ್ ನೋಡ್ರಿ, ಅದೇನು ನುಗ್ಗಿಕಾಯಿ ಕುದಿಸಿನ್ಲ, ನೀರು ಸಮೇತನ ಹಾಕೊಳತ್ತೀನಿ. ನೀರು ಸಮೇತ ಹಾಕೊಂಡ್ರೆ ಟೇಸ್ಟೇ ಬೇರೆ ಬರ್ತದೆ ಸಾರ್ದು. ನೋಡ್ರಿ ಫ್ರೆಂಡ್ಸ್, ಇಷ್ಟೆಲ್ಲ ಒಗ್ಗರಣೆ ಹಾಕಿನಿ. ಇವಾಗ ಇದ್ರಾಗ ಒಂದು ಸ್ವಲ್ಪ ಬೆಲ್ಲ ಹಾಕೊಂಡ್ರು ನಡೀತದ್ರಿ, ಮಸ್ತ್ ಟೇಸ್ಟ್ ಬರ್ತದೆ. ಬಟ್ ನಾ ಬೆಲ್ಲ ಹಾಕಲ್ರಿ, ಯಾಕಂದ್ರೆ ಹೋಳ್ಗೆ ಮಾಡಿಲ್ಲ, ಹಂಗಾಗಿ ಎಲ್ಲ ಎರಡು ಸ್ವೀಟ್ ಅದ್ರ ಬೈ. ಫ್ರೆಂಡ್ಸ್ ನೋಡ್ರಿ, ಇವಾಗ ಆಲ್ಮೋಸ್ಟ್ ಎಲ್ಲ ಅಡ್ಗೆ ಕಂಪ್ಲೀಟ್ ಆಗೈತಿ. ಈಗ ಹೋಳ್ಗೆ ಮಾಡಿಬಿಡ್ತೀನಿ. ಹೋಳ್ಗೆ ಒಂದೆರಡು ಚಪಾತಿ, ಹೂರ್ಣ ನೋಡ್ರಿ, ಹೂರ್ಣನೂ ರೆಡಿ ಆಗೈತಿ. ಇವಾಗ ಒಂದು 4 ಹೋಳ್ಗೆ ಮಾಡ್ತೀನಿ ದೇವ್ರ ಅಡಿಗೆ. ಫಸ್ಟ್ ದೇವ್ರ ಅಡಿಗೆ ಹಿಡಿದು ಆಮೇಲೆ ನಾವು ಊಟ ಮಾಡ್ತೀವಿ. ನಮ್ಮ ಪಾಪುಗೆ ಊಟ ಮಾಡಿಸ್ತೀನಿ ಫಸ್ಟ್. ಸೊ ಇವಾಗ ಹೋಳ್ಗೆ ಮಾಡಿಬಿಡ್ತೀನಿ ಬರ್ರಿ ಪಟ ಪಟ.
ಹಾಂ.
ನೋಡ್ರಿ, ಇಲ್ಲಿ ಹಿಟ್ಟು ನಾದಿಟ್ಟಿದ್ದೆ ಎರಡು. ಇದು ಹೋಳ್ಗಿಗೆ, ಇದು ಚಪಾತಿಗೆ. ನೆಂದದ ಹಿಟ್ಟು ಆಲ್ಮೋಸ್ಟ್ ಇವಾಗ ಮಾಡಿಬಿಡ್ತೀನಿ.
ನಾನು ಅಗಾಳೆನೇ ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ದೆ ನೋಡ್ರಿ. ಮೈದಾ ಹಿಟ್ಟು ಒಂದು ಸ್ವಲ್ಪ, ಗೋಧಿ ಹಿಟ್ಟು ಒಂದು ಸ್ವಲ್ಪ ಹಾಕಿ, ಬರೀ ಗೋಧಿ ಹಿಟ್ಟು ಹಾಕಿ ನಾದ್ಕೊಂಡ್ವಿ ಅಂದ್ರೆ ಹರಿದು ಬಿಡ್ತಾವ್ರಿ. ಜಾಸ್ತಿ ಜಿಗಿ ಇರಂಗಿಲ್ಲಲ್ಲ, ಹಾಗಾಗಿ ಹರಿದು ಬಿಡ್ತಾವೆ ಹೋಳ್ಗೆ. ಹಾಗಾಗಿ ಸ್ವಲ್ಪ ಯಾವಾಗೂ ನಾನು ಮೈದಾ ಹಿಟ್ಟು ಹಾಕ್ಕೊಂಡೇ ನಾದ್ಕೋತೀನಿ. ಇವಾಗ ಇವಾಗ ಕಲ್ತೀನಿ ರೀ ನಾನು. ಮೊದಲೆಲ್ಲ ನನಗೆ ಹೋಳ್ಗೆ ಬರ್ತಿದ್ದಿಲ್ಲ, ಇವಾಗ ಕಲ್ತೀನಿ, ಪರ್ಫೆಕ್ಟ್ ಅಂತ ಹೇಳ್ಬೋದು. ಬಟ್ ಮನೆಯೊಳಗೆ ಅಷ್ಟೇ ಮಾಡ್ಕೋತೀನಿ ರೀ ನಾನು, ಬೇರೆ ಕಡೆ ಎಲ್ಲರೂ ಹೋದಾಗ ಮಾಡೋಂಗಿಲ್ಲ. ಅವೆಲ್ಲ ದೊಡ್ಡೋರು ತಿಂತಿರ್ತಾರಲ್ಲ, ಹಾಗಾಗಿ ಹರಿತಾವೆ ಮಾಡ್ತಾವೆ ಅಂಥೇಳಿ ಮನೆಯೊಳಗೆ ಅಷ್ಟೇ ಹರಿದ್ರು ನಡೀತದೆ ಅಂಥೇಳಿ ಮಾಡ್ತಿರ್ತೀನಿ. ಬಟ್ ಹರಿಯಂಗಿಲ್ಲ, ಚಲೋ ಬರ್ತಾವೆ ಅಂತ ಹೇಳ್ಬೋದು ಹೋಳ್ಗೆ. ಸೊ ಈ ರೀತಿಯಾಗಿ ನಾನು ಮಾಡ್ಕೊಂಡೆ ನೋಡಿರಿ. ಇಷ್ಟೊತ್ತನ ಪಲ್ಯಗಳು ಮಾಡಿದೆ ಎಲ್ಲ. ಆಲ್ಮೋಸ್ಟ್ ನಾನು ಪಲ್ಯದೇನ್ರಿ ಎರಡು ಮೂರು ಥರ ಮಾಡಬೇಕಿತ್ತಂದ್ರೆ ಒಮ್ಮೆ ಎಲ್ಲ ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲ ಕಟ್ ಮಾಡಿ ಒಂದು ಕಡೆ ಇಟ್ಕೊಂಡ್ಬಿಡ್ತೀನಿ. ಇಟ್ಕೊಂಡೆ ಅಂದ್ರೆ ಪಟ ಪಟ ಆಮೇಲೆ ಒಗ್ಗರಣೆ ಹಾಕಿದ್ರೆ ನಡೀತದೆ. ಸೊ ಬೀನ್ಸ್ ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ ಎರಡಕ್ಕೂ ಎಲ್ಲ ಹೊಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಮತ್ತು ಬ್ಯಾಳೆ ಸಾರಿಗೂ ಬೆಳ್ಳುಳ್ಳಿ ಅದು ಎಲ್ಲ ಸುಲ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ ನೋಡಿರಿ. ಹಾಗಾಗಿ ಈಸಿಯಾಗಿ ಬಿಡ್ತದೆ. ಒಮ್ಮೆ ಎಲ್ಲ ಹುರ್ಕೊಂಡು ಒಗ್ಗರಣೆ ಹಾಕಿಬಿಟ್ರೆ ಪಟ ಪಟ ಕೆಲಸನೇ ಮುಗಿದು ಬಿಡ್ತದೆ. ಇವಾಗ ನೋಡಿರಿ, ಹೋಳ್ಗೆ ಮಾಡ್ಕೊಳಕತ್ತೀನಿ ನಾನು. ಎಷ್ಟು ಟೈಮ್ ಇದ್ದರೂ ಸಾಲಂಗೆ ಇಲ್ಲ ನೋಡಿರಿ ನನ್ನ ಮಗನ ಜೊತೆ. ಅವ ಬೇರೆ 5 ನಿಮಿಷಗೊಮ್ಮೆ 5 ನಿಮಿಷಗೊಮ್ಮೆ ಒಳಗೆ ಬಂದು ಬಂದು ಹೋಗ್ತಿರ್ತಾನೆ ಆಟ ಆಡ್ಕೋತ. ನಾನು ಅವನ ಜೊತೆ ಆಟ ಆಡ್ಕೋತ ಹಾಗೆ ಅಡ್ಗೆ ಕೆಲಸ ಮಾಡ್ಕೋತ ಈ ಥರ ಅಡ್ಗೆ ಮುಗಿಸ್ತೀನಿ ನೋಡಿರಿ. ದಿನಾನು ಇದೇ ಥರ ನನ್ನ ರೂಟೀನ್. ವಿಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಿಗಂಗಿಲ್ಲ, ಹಾಗಾಗಿ ಜಾಸ್ತಿ ನಾನು ಡೈಲಿ ವ್ಲಾಗ್ಸ್ ಹಾಕಾಕತ್ತಿಲ್ಲ. ಇನ್ನು ಮುಂದೆ ನಾನು ಡಿಸೈಡ್ ಮಾಡಿಬಿಟ್ಟೀನಿ ಡೈಲಿ ವ್ಲಾಗ್ಸ್ ಹಾಕಬೇಕು ಅಂಥೇಳಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇತ್ತಂದರೆ ನಾನು ಡೈಲಿ ವ್ಲಾಗ್ಸ್ ಹಾಕ್ತೀನಿ. ಎಲ್ಲರೂ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ಖಂಡಿತವಾಗ್ಲೂ ನೀವು ಸಪೋರ್ಟ್ ಮಾಡ್ತೀರಂತ ಅನ್ಕೋತೀನಿ. ಇವಾಗ ನೋಡಿರಿ, ಒಂದು ಹೋಳ್ಗೆ ಮಾಡಿದೆ ನಾನು. ಫಸ್ಟ್ ದೇವ್ರಿಗೆ ಒಂದೆರಡು ಹೋಳ್ಗೆ ಮಾಡ್ತೀನಿ ಸಣ್ಣ ಸಣ್ಣ, ಆಮೇಲೆ ನಮಗೆ ತಿನ್ನೋಕೆ ಮೀಡಿಯಮ್ ದೊಡ್ಡ ಮಾಡ್ತೀನಿ.
ಏನಪ್ಪ ಅದ? ಏನಪ್ಪ? ಏನಾರೇ ಅನ್ನು, ಏನಾರೇ ಅನ್ನು, ಏನಾರೇ ಅನ್ನು. ಮಮ್ಮಿ, ಮಮ್ಮಿ ಅನ್ನು, ಮಮ್ಮಿ, ಮಮ್ಮಿ ಅನ್ನಪ್ಪು. ನನ್ನ ಮಗ ನೋಡ್ರಿ ಈಗ ಆಟ ಆಡತಾನ ಇದನ್ನ. ನಮ್ಮ ಮಮ್ಮಿ 6 ತಿಂಗಳ ಇದ್ದಾಗ ತೊಗೊಂಬಂದಿದ್ಲು. ಇವತ್ತು ಹೊರಗೆ ತೆಗ್ದಾನ ನೋಡ್ರಿ ಇದನ್ನು. ಬಾ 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 ಅನ್ನೋದಕ್ಕೆ. ಬಾ ಬಾ ಬಾ. ಮಮ್ಮಿ. ಯೋ ಏ.
ಮಮ್ಮ ಮಾಡ್ತೀನಿ ಕೇಳು. ಈಗ ಮಮ್ಮಮ್ಮ ಯಾರು ಮಾಡ್ತೀರೋ? ಮಮ್ಮಮ್ಮ ಯಾರು ಮಾಡ್ತೀರೋ? ಈಗ ಊಟ ಮಾಡಿಸ್ಬೇಕು ನೋಡ್ರಿ. ಈಗ ಯುದ್ಧ ಸ್ಟಾರ್ಟ್ ಆಗ್ತದೆ. ಈಗ ಊಟ ಮಾಡಕ್ಕೆ ಮುಗ್ದೇ ಹೋತ್ರಿ. ಒಟ್ಟ ಊಟ ಮಾಡಲ್ಲ ನೋಡ್ರಿ ಈಗಿನ ಹುಡುಗರು ರೀ, ಬರೇ ಆಟ. ಪಾಪು, ಮಮ್ಮ ಮಾಡ್ತಿಲ್ ಚಿನ್ನ ನೀ? ಮಮ್ಮ ಮಾಡ್ತಿಲ್? ಹಾಂ. ಈಗ ಇವನಿಗೆ ಊಟ ಮಾಡಿಸ್ಬೇಕ್ರಿ. ನಾ ಆಲ್ಮೋಸ್ಟ್ ಎಲ್ಲ ಅಡ್ಗಿನೂ ಆಗೈತಿ. ದೇವ್ರಿಗೆ ಎಡಿನೂ ಹಿಡ್ದೀನಿ ನೋಡ್ರಿ, ತೋರಿಸ್ತೀನಿ ಈಗ. ಆ ಕಡೆ ಕರೆಂಟ್ ಇಲ್ಲಾರ್ದಾಗ ತೋರಿಸಿದ್ದೆ ನಾ ಪೂಜೆ ಮಾಡಿದ್ದು. ನೋಡ್ರಿ, ಎಡಿನೂ ಹಿಡ್ದದ. ಈಗ ಪಾಪಕ್ಕೆ ಊಟ ಮಾಡಿಸಿ ಆಮೇಲೆ ನಾವು ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಪೂಜೆ ಮಾಡೀನಿ ಬೆಳಗ್ಗೆನೆ. ಹೂವು ಅದೆಲ್ಲ ಹಾಕಿದ್ರೆ ಎಷ್ಟು ಚಂದ ಕಾಣಿಸ್ತೈತೆ ನೋಡ್ರಿ ದೇವ್ರ ಮನೆ ಎಲ್ಲ. ನಾನು ಡೈಲಿ ಹೂವು ಹಾಕತೀನಿ ದೇವ್ರಿಗೆ, ಯಾವಾಗರೇ ಒಂದೇ ಸಲ ಹಾಕಲ್ಲ ನೋಡ್ರಿ. ಖಾಲಿ ಆದಾಗ ಕಂಪಲ್ಸರಿ ದಿನ ಹೂವು ಏರಿಸ್ತೀವಿ. ನಾರೇ ಪೂಜೆ ಮಾಡಿದಾಗ ಅಥವಾ ನಮ್ಮ ಮನೆಯವರೇ ಮಾಡ್ತಾರೆ ದಿನ. ಸೊ ಇಬ್ಬರು ಹೂವು ಹಾಕ್ತೀವಿ ದೇವ್ರಿಗೆ. ಎಷ್ಟು ಚಂದ ಕಾಣಿಸ್ತೈತೆ ನೋಡ್ರಿ. ಒಂದು ಪೂಜಾನೇ ಬೇರೆ ಥರ ಅನ್ನಿಸ್ತದ, ದಿನಾನು ಬೇರೆನೇ ಇರ್ತದೆ ನೋಡ್ರಿ. ಇವತ್ತು ಕಲರ್ ರಂಗೋಲಿ ಹಾಕಿನ ಒಂದಿಷ್ಟು, ಎಡಿ ಹಿಡ್ದು ತೆಂಗಿನಕಾಯ್ದು ಹೊಡೆದೀವಿ. ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಪೂಜೆ ಮಾಡೀನಿ ನಾನು. ಆಯ್ತು ರೀ, ಈಗ ನಮ್ಮ ಪಾಪಗೂ ಊಟ ಮಾಡಿಸ್ತೀನಿ ಸದ್ದ. ಮನೆ ಅವತಾರಂತರೂ ನೋಡ್ರಿ ಎಷ್ಟು ಆಗೈತಿ ಎಲ್ಲ. ಈ ಥರ ಏನಾರೇ ಹುಣ್ಣಿಮೆ ಅಮಾವಾಸ್ಯೆ ಇದ್ದಾಗಂತರೂ ಫುಲ್ ಮನೆ ತುಂಬ ಎಲ್ಲ ಹೊಲಸಾಗ್ಬಿಟ್ಟಿರ್ತದೆ. ಅಡ್ಗೆ ಮನೆ ಅಂತೂ ನೋಡುವಂಗಿರಲ್ಲ ನೋಡ್ರಿ. ಭಾಂಡೆ ಅಂತೂ ಎಷ್ಟು ಅದಾವ. ಈಗ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ ಈಗ ಊಟ ಆಗಿಂದ. ನಮ್ಮ ಪಾಪ ಹೊರಗದಾನ. ಫ್ರೆಂಡ್ಸ್ ನೋಡ್ರಿ, ಅಡ್ಗೆ ಅಂತೂ ಎಲ್ಲ ಕಂಪ್ಲೀಟ್ ಆಯಿತು, ಪೂಜಾನು ಆಯಿತು, ಎಡಿನೂ ಹಿಡಿದ್ವಿ. ಎಡಿ ಅಂದ್ರೆ ನೈವೇದ್ಯ. ಸೊ ಎಲ್ಲ ಆಯ್ತು ನೋಡ್ರಿ. ಈಗ ಪಾಪು ಊಟ ಮಾಡಾಕತ್ತಾನ, ಆಟ ಆಡ್ಕೋತ ಊಟ ಮಾಡತ್ತಾನ. ನಮ್ಮ ಮನೆಯವರು ಅದಾರ, ಬಂದಾರ. ಸೊ ಇವಾಗ ಎಲ್ಲರೂ ಅವನಿಗೆ ಊಟ ಮಾಡಿಸಿ ನಾವು ಊಟ ಮಾಡ್ಬೇಕು ನೋಡ್ರಿ. ಅವ್ನು ದಿನ ಅರ್ಧ ತಾಸು ಮ್ಯಾಗ ಹೋಗ್ತದ ಊಟ ಮಾಡಕ್ಕೆ, ಅದಾಗ ನಾವು ಊಟ ಮಾಡಬೇಕು. ಮನೆ ಅಂತೂ ತೋರಿಸಿದೆಲ್ಲ ಎಷ್ಟು ಒಳಗಡೆ ಎಲ್ಲ ಇದು ಆಗೈತೆ ಅಂತ ಹೇಳಿ. ಅಡುಗೆ ಮನೆ ಎಲ್ಲ ಪೂರ್ತಿ ಹೊಲ್ಸಾಗೈತೆಲ್ಲ, ಸ್ವಚ್ಛ ಮಾಡ್ಬೇಕ್ರಿ. ಈಗ ಅಡುಗೆ ಮಾಡಿರ್ತೀವಲ್ಲ, ಪೂರಾ ಅಲ್ಲಿದಲ್ಲಿ ಬಿದ್ದಾವ, ಭಾಂಡೆ ಭಾಳ ಅದಾವ. ಸೊ ಎಲ್ಲ ತಿಕ್ಬೇಕ್ರಿ. ಸಾಯಂಕಾಲ ಏನೇನಾಗ್ತದೆ ನೋಡಬೇಕು. ಫ್ರೆಂಡ್ಸ್ ನೋಡ್ರಿ, ಇವಾಗ ಊಟ ಮಾಡಕ್ಕೆ ತಾಟ್ ಹಚ್ಕೊಂಡು ನೋಡ್ರಿ. ಸಾರೇನು ಹಾಕೊಂಡಿಲ್ಲ ನಾನು, ಆಮ್ಯಾಗ ಅನ್ನ ಜೊತೆ ತಿಂತೀನಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಇವತ್ತಿನ ಸ್ಪೆಷಲ್ ಬಡವರ ಭಾರತ ಹುಣ್ಣಿಮೆ ಸ್ಪೆಷಲ್ ಇಷ್ಟು ಮಾಡಿ ನೋಡ್ರಿ ನಾನು. ನಮ್ಮ ಮನೆಯವರು ಊಟಕ್ಕೆ ಕೂತಾರ, ನಮ್ಮ ಪಾಪನೂ ಊಟ ಮಾಡಾಕತ್ತಾನ ಹಾಗೆ. ಸೊ ಇವತ್ತಿನ ದಿನ ಏನೇನಾಗ್ತೈತೆ ಎಲ್ಲನೂ ಶೇರ್ ಮಾಡ್ಕೊಂಡೀನಿ. ಇವಾಗ ಊಟ ಆಗೋಣ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆಲ್ಲ ಮನೆ ಕ್ಲೀನ್ ಮಾಡ್ಕೋತೀನಿ ರೀ, ಅಡುಗೆ ಮನೆ. ಇವತ್ತಿನ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. ಮತ್ತು ನಿಮ್ಗೆ ಯಾವುದು ರೆಸಿಪಿ ಬೇಕಾದರೂ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನಾ ಎಲ್ಲ ರೆಸಿಪಿನೂ ಶೇರ್ ಮಾಡ್ಕೋತೀನಂತ. ಮತ್ತು ಇನ್ನು ಮುಂದೆ ಯಾವ ಥರ ವಿಡಿಯೋ ನೋಡೋಕೆ ಇಷ್ಟಪಡ್ತೀರಂತ ಅದನ್ನು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸೋಣ ಅಂತ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching, bye. <laughs> ಹಾಂ ಅನ್ನ.
Bye friends, bye friends. ಇನ್ನು ಮುಂದೆ ನೆಕ್ಸ್ಟ್ ಅವನೇ ವ್ಲಾಗ್ ಮಾಡ್ತಾನೆ ರೀ. ಮಮ್ಮ ಮಾಡತ್ತೀನಂತ ಹೇಳು, ಹೇಳು ಮಮ್ಮ ಮಾಡತ್ತೀನಂತ ಹೇಳು. ಈ ಕಡೆ ಬಾ, ಈ ಕಡೆ ಬಾ. ಹಾಂ, ಬಾಯ್ ಬಾಯ್ ಫ್ರೆಂಡ್ಸ್. ಕೈ ಮಾಡಬೇಕು. Bye bye friends. Okay friends, bye bye.
Bye.